ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕನ್ನಡದ ಕವಿತೆಗಳನ್ನು ಕನ್ನಡಿಗರಿಗೆ, ಕನ್ನಡೇತರರಿಗೆ ಕೇಳಿಸಿ, ಕವಿತೆಯ ಪ್ರಾಕಾರವೊಂದನ್ನು ಉಳಿಸಿ ಬೆಳೆಸಿ. ಕವಿತೆಯ ಶೀರ್ಷಿಕೆ ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ ಅನ್ನುವ ಕವಿತೆ. ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ, ಅಮೂಲ್ಯವದೇನೋ ಗೋಚರಿಸಿದಂತೆ ಭಾವ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವಸಂಕುಲ ಕುಣಿದಿವೆ. ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ, ಅಮೂಲ್ಯವದೇನೋ ಗೋಚರಿಸಿದಂತೆ ಭಾವ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವಸಂಕುಲ ಕುಣಿದಿವೆ. ತಳಿರ ಮರದಡಿಯ ಕೊಳಲುಲಿ ಕರೆಯ ಮೊರೆತವೆ, ಕಳಿತ ಹಣ್ಣೊಡಲ ತಿರುಳಂತೆ ಸವಿ ಗಮದಾಹ್ವಾನವೇ, ಬಳಿಗೆಳೆ ತರುವ ಸಂಮೋಹಕ ಚೆಲುವ ಹೂವನಲವೇ. ತಳಿರ ಮರದಡಿಯ ಕೊಳಲುಲಿ ಕರೆಯ ಮೊರೆತವೇ, ಕಳಿತ ಹಣ್ಣೊಡಲ ತಿರುಳಂತೆ ಸವಿ ಗಮದಾಹ್ವಾನವೇ, ಬಳಿಗೆಳೆ ತರುವ ಸಮ್ಮೋಹಕ ಚೆಲುವ ಹೂವ ನಗು ನಲವೇ. ಯಮುನೆ ಒಡಲಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ, ಅಮೂಲ್ಯವದೇನು ಗೋಚರಿಸಿದಂತೆ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವ ಸಂಕುಲ ಕುಣಿದಿವೆ. ಚಿಗಿತೇದ್ದಿವೆ ಚಿಗಿತೇಳುತ್ತಿವೆ ನವ ಚೈತನ್ಯವೇ, ಎಳೆ ಬಿಸಿಲ ಸ್ಪರ್ಶವೇ. ಬಿಗಿ ಮಣ್ಣಿನಡಿ ಕುಡಿ ಕಣ್ಬಿಟ್ಟು ಸೋಜಿಗ ಮಾತಿಲ್ಲವೇ, ನಗಿ ಮಲ್ಲಿಗೆ ಕೇದಗೆ ಸೇವಂತಿಯೇ ಹಿಗ್ಗಿವೆ ಹಬ್ಬವಲ್ಲವೇ. ಚಿಗಿತೇಳುತ್ತಿದೆ ನವ ಚೈತನ್ಯವೇ, ಎಳೆ ಬಿಸಿಲ ಸ್ಪರ್ಶವೇ, ಬಿಗಿ ಮಣ್ಣಿನಡಿ ಕುಡಿ ಕಣ್ಬಿಟ್ಟು ಸೋಜಿಗ ಮಾತಿಲ್ಲವೇ, ನಗಿ ಮಲ್ಲಿಗೆ ಕೇದಗೆ ಸೇವಂತಿಯೇ ಹಿಗ್ಗಿವೆ ಹಬ್ಬವಲ್ಲವೇ. ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ, ಅಮೂಲ್ಯವದೇನೋ ಗೋಚರಿಸಿದಂತೆ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವಸಂಕುಲ ಕುಣಿದಿವೆ. ಕುಶಲ ಕೇಳಿವೆ ದುಂಬಿ ಹೂವನು ನಾಚಿಕೆಗೆ ಹಿಗ್ಗಿವೆ, ಕುಶಲ ಕೇಳಿವೆ ದುಂಬಿ ಹೂವನು ನಾಚಿಕೆಗೆ ಹಿಗ್ಗಿವೆ. ಆಶಾ ಪಾಶವೋ ಸುಕೃತ ಬಂಧವೋ ಪದ ಊನವೇ, ವಶವಾಗಿವೆ ಮೈಮನ ಋತು ವಿಲಾಸಬನೇ ತೆರೆದಿವೆ.
ಕುಶಲ ಕೇಳಿವೆ ದುಂಬಿ ಹೂವನು ನಾಚಿಕೆ ನಾಚಿಕೆಗೆ ಹಿಗ್ಗಿವೆ. ಆಶಪಾಶವು ಸುಕೃತ ಬಂಧುವು ಪದವೂನವೇ. ವಶವಾಗಿವೆ ಮೈಮನ ಋತು ವಿಲಾಸವನ್ನೇ ತೆರೆದಿವೆ. ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ. ಅಮೂಲ್ಯವದೇನೋ ಗೋಚರಿಸಿದಂತೆ ಭಾವ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವಸಂಕುಲ ಕುಣಿದಿವೆ. ಸೂತ್ರವಾವುದು ಕರೆ ತಂದು ಅರಳಿಸೆ ಚೆಲುವಲ್ಲವೇ. ಪಾತ್ರ ಒಲವಿನ ನಗೆಯ ಸೌರಭ ನವೋಲ್ಲಾಸ ಅಲ್ಲವೇ. ಜಾತ್ರೆ ಹೊರಟಂತೆ ಸಂಭ್ರಮ ನವಪಲ್ಲವ ಪ್ರೇಮವೇ. ಸೂತ್ರವಾವುದೋ ಕರೆತಂದು ಅರಳಿಸೆ ಚೆಲುವಲ್ಲವೇ. ಪಾತ್ರ ಒಲವಿನ ನಗೆಯ ಸೌರಭ ನವೋಲ್ಲಾಸ ಅಲ್ಲವೇ. ಜಾತ್ರೆ ಹೊರಟಂತೆ ಸಂಭ್ರಮ ನವಪಲ್ಲವ ಪ್ರೇಮವೇ. ಯಮುನೆ ಒಡಲಲ್ಲಿ ಹಕ್ಕಿ ಹಾರಿವೆ ಭಾವತೇರಂತಿವೆ. ಅಮೂಲ್ಯವದೇನೋ ಗೋಚರಿಸಿದಂತೆ ಸಾಲಾಗಿವೆ. ಸುಮುಹೂರ್ತ ಸುಪ್ರಭಾತ ಜೀವ ಸಂಕುಲ ಕುಣಿದಿವೆ. ನಮಸ್ಕಾರ.